ನೋಡಿ, ಈ ಥರ ಹುಡ್ಕಾಡ್ಕೊಂಡು ಶ್ರೀಶೈಲಂವರೆಗೂ ಹೋಗ್ತೀರಿ. ಆಸ್ತಮಾ ಉಬ್ಸ ನಾರ್ಮಲ್ ಆಗಿ ಮಾಡ್ಕೊಬೋದು. ದಯವಿಟ್ಟು ಈ ಒಂದು ಸಮಸ್ಯೆ ಇರೋರಿಗೆ ವಿಡಿಯೋನ ಶೇರ್ ಮಾಡಿ. ನಾನು ನಿಮ್ಮ ಪಂಡಿತ್ ಚಂದನ್. ಇವತ್ತಿನ ಸಂಚಿಕೆಯಲ್ಲಿ ಆಸ್ತಮಾ ಉಬ್ಸ ನೋಡಿ, ಆಸ್ತಮಾ ಉಬ್ಸ ಪೇಷಂಟ್ಗಳಲ್ಲಿ ಸಾಕಷ್ಟು ಜನ ಏನು ಹೇಳ್ತಾರೆ ಅಂತನಂದ್ರೆ, ಲೈಫ್ ಟೈಮು ನಾವು ಇನ್ಹೇಲ್ ಯೂಸ್ ಮಾಡ್ತಾನೆ ಇರಬೇಕು ಅಂತ ನಂತ ಹೇಳ್ತಾರೆ. ನಾನು ಹೇಳ್ತೀನಿ, ಏನು ಬೇಡ, ನಲ್ವತ್ತೊಂದು ದಿನ ನೀವು ಈಗ ಹೇಳುವಂಥ ಒಂದು ಫಾರ್ಮುಲಾನ ಫಾಲೋ ಅಪ್ ಆದರೆ ಸಾಕು, ಆಸ್ತಮಾನ ಕ್ಯೂರಾಗಿ ನಾರ್ಮಲ್ ಆಗಿ ಮಾಡ್ಕೊಬೋದು. ಏನು ಅಂತನಂದರೆ ನೋಡಿ, ಸಹಜವಾಗಿ ಎಲ್ಲರಿಗೂ ಗೊತ್ತಿರೋಕ್ಕಂಥ ಗಿಡ ತುಳಸಿ ಗಿಡ. ಈ ಒಂದು ಗಿಡ ಒಂದು ಹತ್ತು ಗ್ರಾಮ್ ತಗೊಳ್ಳಿ. ಇದ್ರ ಜೊತೆಗೆ ಅಡ್ಡಸರ್ಪ ಅಡ್ಡಸರ್ಪ ಗಿಡ ಎಲೆಗಳು ಒಂದು ಹತ್ತು ಗ್ರಾಮು, ಅದ್ರ ಜೊತೆಗೆ ಶುಂಠಿ ಪುಡಿ ಒಂದು ಹತ್ತು ಗ್ರಾಮು. ಇವು ಮೂರನ್ನು ಚೆನ್ನಾಗಿ ಕುಟ್ಟಿ ಬಟಾಣಿ ಗಾತ್ರ ಮಾತ್ರೆಗಳು ಮಾಡ್ಕೊಂಡು ಬೆಳಗ್ಗೆ ಸಂಜೆ ದಿನನಿತ್ಯ ನಲ್ವತ್ತೊಂದು ದಿನ ನೀವು ತಿಂದರೆ ಸಾಕು, ಕಂಪ್ಲೀಟ್ ನಾರ್ಮಲ್ ಆಗೋಗುತ್ತೆ. ಈ ಒಂದು ಔಷಧಿ ಮಾಡ್ಕೊಳಕ್ಕಾಗಲ್ಲ, ನಮಗೆ ಅಡ್ಡಸರ್ಪ ಗಿಡ ಗೊತ್ತಿಲ್ಲ, ನಮಗೆ ಮೂಲಿಕೆ ಗೊತ್ತಿಲ್ಲ ಅನ್ನೋರು ನಮಗೆ ಫೋನ್ ಮಾಡಿ, ಕೆಳಗಡೆ ಬರ್ತಿರೋಕ್ಕಂಥ ನಂಬರ್ ನೋಡಿ ನಮಗೆ ಫೋನ್ ಮಾಡಿ ತಿಳಿಸಿದ್ರೆ ನಾವು ಈ ಒಂದು ಸಮಸ್ಯೆಗೆ, ಆಸ್ತಮಾ ಸಮಸ್ಯೆಗೆ ಔಷಧಿ ಮನೆ ಮದ್ದನ್ನು ಬೇರೆ ಮಾಡಿದ್ದೀರಿ. ಅದು ಎಷ್ಟೇ ದಿನದಿಂದ ಇದ್ರೂ ಕಂಪ್ಲೀಟ್ ಕ್ಯೂರ್ ಆಗುತ್ತೆ ಅಂತ ನಾನು ಹೇಳ್ತಾ, ಇಲ್ಲ ಇಲ್ಲೇ ಬಂದು ತಗೊಳ್ತೀನಿ ಅನ್ನೋರಿಗೆ ಬೆಂಗಳೂರು ಹೊಸಕೋಟೆ ಬಸ್ ಸ್ಟಾಪಿಗೆ ಬಂದು ಫೋನ್ ಮಾಡಿದ್ರೆ ಫೋನ್ ಮುಖಾಂತರ ನಾವು ಮನೆ ಅಡ್ರೆಸ್ಸನ್ನು ತಿಳಿಸ್ಕೊಡ್ತೀರಿ. ದಯವಿಟ್ಟು ಈ ಒಂದು ಸಮಸ್ಯೆ ಇರೋರಿಗೆ ವಿಡಿಯೋನ ಶೇರ್ ಮಾಡಿ, ತುಂಬ ಸಹಾಯ ಆಗುತ್ತೆ ಅಂತ ನಾನು ಹೇಳ್ತಾ ಈ ಒಂದು ಎಪಿಸೋಡನ್ನು ಮುಗಿಸ್ತಾ ಇದ್ದೀರಿ. ನಾವು ಮೂಲಿಕೆಗಳಿಗೆ ಈ ಕಾಡು ಮೇಡು ನೋಡಿ ಈ ಥರ ಹುಡ್ಕಾಡ್ಕೊಂಡು ಒಂದೊಂದು ಸಲ ಈ ಶ್ರೀಶೈಲಂವರೆಗೂ ಹೋಗ್ತೀರಿ. ಕೆಲವೊಂದು ಗಿಡಮೂಲಿಕೆಗಳು ಗ್ರಂಥಿಗೆ ಅಂಗಡಿಯಲ್ಲಿ ಸಿಕ್ಕಿದ್ರೆ ಕೆಲವೊಂದು ಗಿಡಮೂಲಿಕೆಗಳು ಎಲ್ಲೂ ಸಿಗಲ್ಲ, ಅನ್ಸೀಸನ್ ಇರೋ ಕೆ ಮೂಲಿಕೆಗಳು ಇರ್ತವೆ. ಹೀಗಾಗಿ ಏನು ಮಾಡಬೇಕು ಅಂತನಂದರೆ ಸ್ಟೋರ್ ಮಾಡಿ ಇಟ್ಕೊಳ್ಬೇಕು. ಸ್ಟೋರ್ ಮಾಡಿ ಇಟ್ಕೊಂಡು ಬೇಕು ಅನ್ನೋರಿಗೆ ಆ ಒಂದು ಮೆಡಿಸನ್ನ ರೆಡಿ ಮಾಡಿ ಕಳಿಸ್ಕೊಡ್ಬೇಕಾಗತ್ತೆ. ನಲ್ವತ್ತೊಂದು ದಿನಕ್ಕೆ ಏಯ್ಟಿ ಪರ್ಸೆಂಟ್ ಕ್ಯೂರ್ ಆಗೋಗಿರುತ್ತೆ. ಇದು ನಮ್ಮ ಪಾರಂಪರಿಕವಾಗಿ ನಮ್ಮ ತಾತ ಮುತ್ತಾತರ ಕಾಲದಿಂದ ಬರ್ತಿರೋ ಒಂದು ಅಭ್ಯಾಸ. ಜನರಿಗೆ, ನಾಲ್ಕು ಜನರಿಗೆ ಯೂಸ್ ಆಗಲಿ ಅಂತ ಈ ಒಂದು ಫಾರ್ಮುಲಾನ ತಮ್ಮ ಒಂದು ಮೀಡಿಯಾ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀರಿ.